ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ತಂ ಮಂಗಳಂ ಪ್ರಣಮಾಮ್ಯಹಂ. ನಮಸ್ಕಾರ, BKP NEWSಗೆ ಸ್ವಾಗತ. ಇವತ್ತು ಮಂಗಳವಾರ, ದ್ವಿತೀಯ ತಿಥಿ, ಮೂಲ ನಕ್ಷತ್ರ ಇದೆ. ಮನೆಯಲ್ಲಿ ಅಶಾಂತಿ ಇದೆ, ನೆಮ್ಮದಿ ಕೊರತೆ ಇದೆ, ಯಾ ಒಬ್ಬೊಬ್ರಿಗೆ ಒಬ್ರಿಗೆ ಒಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಒಬ್ರ ಕಂಡು ಒಬ್ರಿಗೆ ಆಗಲ್ಲ, ಏನ್ ಹೇಳಿದ್ರು ಅದನ್ನ ತಗೊಳಲ್ಲ, ಅದಕ್ಕೆ ಅಪವಾದ ಮಾಡ್ತಾರೆ ಮತ್ತೆ ವಿರೋಧಿಸ್ತಾರೆ ಅಂತಕ್ಕಂಥ ಮನಸ್ಥಿತಿ ಮನೇಲಿದೆ ಅಂತಂದ್ರೆ ಅಂತವರು ಇವತ್ತು ಹೇಳ್ತಕ್ಕಂಥ ಒಂದು ಮನೇಲೇ ಮಾಡ್ತಕ್ಕಂಥ ಒಂದು ಚಿಕ್ಕದಾದಂತಹ ಪರಿಹಾರ ಮಾಡ್ಕೊಂಡ್ರೆ ಎಲ್ಲಾ ರೀತಿ ದೋಷಗಳು, ಎಲ್ಲಾ ರೀತಿ ಅಶಾಂತಿ ದೂರ ಆಗುತ್ತದೆ. ಆ ವಿಷಯವನ್ನ ಆ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈಗ ದ್ವಾದಶ ರಾಶಿಗಳ ಫಲಾಫಲ ತಿಳಿಯೋಣ ಬನ್ನಿ. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಚತುರ್ಥಾಧಿಪತಿ ಭಾಗ್ಯದಲ್ಲಿ ಸ್ಥಿತನಾಗಿರೋದ್ರಿಂದ ಅತ್ಯಂತ ಶುಭ ದಿನ. ಪಿತ್ರಾರ್ಜಿತ ಆಸ್ತಿ ಸಿಗುವಂತಹ ಒಂದು ಒಳ್ಳೆಯ ಯೋಗ ಇವತ್ತಿದೆ. ವೃದ್ಧರಿಗೆ ವೃದ್ಧಾಪ್ಯ ವೇತನ ಪೆನ್ಷನ್ ಅಂತಾರಲ್ಲ, ಅದು ಪೆನ್ಷನ್ ಸಿಗ್ತಕ್ಕಂಥ ಒಂದು ಒಳ್ಳೆ ಶುಭ ದಿನ ಇದಾಗಿದೆ. ಮತ್ತೆ ಆಮೇಲೆ ಹೊಸದಾಗಿ ವಾಹನ ತರಲಿಕ್ಕೆ ಇದು ಇವತ್ತು ಶುಭ ದಿನ. ಮತ್ತೆ ಆಮೇಲೆ ಪರಸ್ತ್ರೀಯೊಂದಿಗೆ ಪ್ರೇಮವಾಗುವಂತಹ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಈ ದಿನ ನಿಮ್ಮನ್ನ ಕಾಪಾಡ್ತಕ್ಕಂಥವನು ಶಿವ ಮಾತ್ರ. ಶಿವನನ್ನ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲ ರೀತಿ ದೋಷ ಪರಿಹಾರದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿನ ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಮೂರು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಅಷ್ಟಮದಲ್ಲಿ ಇರೋದ್ರಿಂದ ಈ ದಿನ ನಿಮ್ಮ ದುರಭ್ಯಾಸದಿಂದ ನಿಮಗೆ ತೊಂದರೆ ಆಗ್ತದೆ. ನಿಮ್ಗೆ ಯಾವುದೇ ಒಂದು ದುರಭ್ಯಾಸ ಇದ್ರೆ ಇವತ್ತು ಅದನ್ನ ಬಿಡ್ತಕ್ಕಂಥದ್ದು ಉತ್ತಮ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಶತ್ರು ಭಯ ಆಗ್ತದೆ. ನಿಮ್ದು ತಂದೆ ಆಸ್ತಿ ಇರುತ್ತೆ, ಅಕ್ಕಪಕ್ಕದವರು ಆ ಜಮೀನನ್ನ ನಮ್ದೇ ಅಂತ ಹೇಳಿ ಒತ್ತುವರಿ ಮಾಡ್ತಕ್ಕಂಥ ಒಂದು ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಸಾಲ ಬಾಧೆಯಿಂದ ಮನಸ್ಸಿಗೆ ಅಶಾಂತಿ, ಸಾಲಗಾರರು ಬಂದು ಕಾಡ್ತಕ್ಕಂಥದ್ದು, ಬ್ಯಾಂಕಿಂದ ಲೋನ್ ತಗೊಂಡಿದ್ರೆ ಬ್ಯಾಂಕ್ ಅವ್ರು ಬಂದು ಅದನ್ನ ರಿಕವರಿ ಮಾಡ್ಲಿ ಅಂತ ಕೇಳ್ತಕ್ಕಂಥ ಒಂದು ದಿನ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ ಸಾಲವನ್ನ ಆದಷ್ಟು ಅವ್ರ ಬರಕಿನ ಮುಂಚೆನೆ ಕೊಟ್ಟು ಅದನ್ನ ತೀರ್ಸಕ್ಕೆ ಪ್ರಯತ್ನ ಮಾಡಿ. ದೂರದ ಪ್ರಯಾಣದಿಂದ ಇವತ್ತು ನಿಮಗೆ ಮನಃಶಾಂತಿ, ದೂರದ ಪ್ರಯಾಣ ಯೋಗ ಇರೋದ್ರಿಂದ ಇವತ್ತು ನಿಮಗೆ ಎಲ್ಲ ರೀತಿ ಒಳ್ಳೇದಾಗುತ್ತದೆ. ಇವತ್ತು ಭೂವರಾಹ ಸ್ವಾಮಿಯ ಪೂಜೆ ಮಾಡೋದ್ರಿಂದ ನಿಮಗೆ ನಿಮ್ಮ ಕುಟುಂಬಕ್ಕೆ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಮೂರು. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಸಪ್ತಮದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸಂಗಾತಿಯೊಂದಿಗೆ ಹೊಸ ವಸ್ತು ಖರೀದಿ ವಿಚಾರದಲ್ಲಿ ಜಗಳ, ಮನಸ್ತಾಪ ಆಗುತ್ತೆ. ಯಾವ್ದಾದ್ರು ಹೊಸ ವಸ್ತುನ ಮನೆಗೆ ತರಬೇಕು ಅಂತಂದ್ರೆ ಇವತ್ತು ಪ್ಲಾನ್ ಮಾಡಿ ನೆಕ್ಸ್ಟ್ ವೀಕ್ ಅವ್ರು ಯಾವಾಗ ಹೇಳ್ತಾರೆ ಅವಾಗ ಇಬ್ರು ಯಾವಾಗ ಒಪ್ತಾರೋ ಅವಾಗ ತರಬೇಕು. ಈಗಲೇ ನೀವು ಬೇಕು ಅಂತಂದ್ರೆ ಕೆಲವೊಂದು ವಿಷಯದಲ್ಲಿ ಮನಸ್ತಾಪ ಆಗುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಸ್ನೇಹಿತರಿಂದ ಬರ್ಬೇಕಾದಂತಹ ಹಣ ಬರ್ತದೆ ಇವತ್ತು. ವ್ಯಾಪಾರಿಗಳಿಗೆ ಹಿನ್ನಡೆ ಆಗ್ತದೆ. ವ್ಯಾಪಾರದಲ್ಲಿ ಸ್ವಲ್ಪ ಇವತ್ತು ವ್ಯಾಪಾರ ಕಮ್ಮಿ ಇರೋದ್ರಿಂದ ನಮ್ಗೆ ವ್ಯಾಪಾರದಲ್ಲಿ ಯಶಸ್ಸು ಸಿಗಲ್ಲ. ಹೆಣ್ಣು ಮಕ್ಕಳಿಗೆ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತಹ ರೋಗಗಳಿಂದ ತೊಂದರೆ ಆಗ್ತಕ್ಕಂಥದ್ದಿದೆ ಈ ದಿನ, ಎಚ್ಚರಿಕೆ ವಹಿಸ್ಬೇಕು. ಬಿಳಿ ಬಣ್ಣದ ಹೂವನ್ನ ದೇವಿ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ನಾಲ್ಕು, ಅಶುಭ ಸಂಖ್ಯೆ ಬಂದು ಎಂಟು.
ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದಿರಿಂದ ಕಲಹದಿಂದ ಪೊಲೀಸ್ ಸ್ಟೇಷನ್ ಹೋಗುವಂತಹ ಅಂದ್ರೆ ಪೊಲೀಸ್ ಮೆಟ್ಲೇರುವಂತಹ ಒಂದು ಸಂಭವ ಇರೋದ್ರಿಂದ ಅಣ್ಣ ತಮ್ಮಂದರು ಆದಷ್ಟು ಶಾಂತ ರೀತಿಯಲ್ಲಿ ವರ್ತಿಸಿ ಇವತ್ತು ಆಗ್ತಕ್ಕಂಥ ತೊಂದರೆಯನ್ನ ತಪ್ಪಿಸ್ಕೋಬೇಕು. ಮನೆಯ ಕೆಲಸ ಅಂದ್ರೆ ಕ್ಲೀನಿಂಗ್ ಕೆಲಸದಲ್ಲಿ ಹಿನ್ನಡೆ, ಮನೆ ಅಶುಚಿಯಾಗಿದೆ, ಏನೋ ಕ್ಲೀನ್ ಮಾಡೋಣ ಅಂತ ಹಿಂದಿನ ದಿವಸ ಪ್ಲಾನ್ ಮಾಡಿರ್ತಾರೆ, ಇವತ್ತು ಅದು ಹಿನ್ನಡೆ ಆಗ್ತದೆ. ಕಿಡ್ನಿ ಸಂಬಂಧ ಕಾಯಿಲೆಯಿಂದ ತೊಂದರೆ, ಯಾರಿಗೆ ಕಿಡ್ನಿ ಸಮಸ್ಯೆ ಇದೆ, ಡಯಾಲಿಸಿಸ್ ಮಾಡಿಸ್ತೀರಾ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಸಾಲಗಾರರ ಕಾಟ ನಿಮ್ಮನ್ನು ಈ ದಿನ ಕಾಡ್ತದೆ. ಸಾಲ ಕೊಟ್ಟಿರ್ತಕ್ಕಂಥ ಇವತ್ತು ಬಂದು ಇವತ್ತು ಬೇಕೇ ಬೇಕು ಅಂತ ನಿಮ್ಮನ್ನ ಆ ಪೀಡಿಸ್ತಕ್ಕಂಥ ಇವತ್ತು ದಿನ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಕಡಲೆ ಪುರಿಯನ್ನ ಅಂದ್ರೆ ಮಂಡಕ್ಕಿ ಮಂಡಕ್ಕಿಯನ್ನ ಮೀನಿಗೆ ಹಾಕೋದ್ರಿಂದ ಇವತ್ತು ನಿಮ್ಮ ಎಲ್ಲ ರೀತಿ ದೋಷಗಳು ಪರಿಹಾರ ಆಗ್ತದೆ. ಇವತ್ತು ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಐದು. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ ಪಂಚಮದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತಿನ ದಿನ ಗಂಡ ಹೆಂಡತಿಗೆ ಮನಸ್ತಾಪ ದೂರ ಆಗಿ ಸಂತೋಷವಾಗಿರ್ತಕ್ಕಂಥ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕೀರ್ತಿ ಸಿಗ್ತದೆ. ತಂದೆಯ ಕಡೆಯಿಂದ ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತದೆ. ರೈತರಿಗೆ ನೆಮ್ಮದಿಯ ದಿನ ಇದಾಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಕ್ಷೇತ್ರದಲ್ಲಿ ಸ್ಥಿತನಾಗಿರೋದ್ರಿಂದ ವಾಹನ ಮಾರಾಟದಿಂದ ನಷ್ಟ. ಯಾವ್ದೋ ವೆಹಿಕಲ್ ಮಾರ್ಬೇಕು ಅಂತ ಅನ್ಕೊಂಡಿದ್ರೆ ಅವರು ಯೋಚನೆ ಮಾಡಿ ಇವತ್ತೊಂದ್ ದಿವಸ ಅದನ್ನ ಮುಂದೂಡಿ ಆ ಮಾಡೋದ್ರಿಂದ ನಿಮ್ಗೆಲ್ಲ ರೀತಿ ಲಾಭ ಸಿಗುತ್ತದೆ. ಪ್ರಯಾಣಕ್ಕೆ ಅಶುಭ ದಿನ. ಯಾರಾದ್ರೂ ಪ್ರಯಾಣ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇದನ್ನ ಆ, ನಿಮ್ಮ ಜರ್ನಿನ ನಿಮ್ಮ ಪ್ರಯಾಣನ ಮುಂದೂಡ್ಬೇಕು. ಜಮೀನ ಸೈಟ್ ಖರೀದಿ ವಿಷಯದಲ್ಲಿ ಹಿನ್ನಡೆ. ಯಾರಾದ್ರೂ ಸೈಟು ಮತ್ತೆ ಜಮೀನ್ ತಗೋಬೇಕು ಅಂತಿದ್ರೆ ಆ ಕೆಲಸದಲ್ಲಿ ಸ್ವಲ್ಪ ಇವತ್ತು ಹಿನ್ನಡೆ ಆಗುತ್ತೆ. ಕ್ಷಯ ರೋಗಗಳಿಗೆ ರೋಗ ಉಲ್ಬಣಿಸುತ್ತದೆ. ಯಾರೋ ಕ್ಷಯ ರೋಗ ಅಂದ್ರೆ ಟಿ ಬಿ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ, ಅವ್ರಿಗೆ ಇವತ್ತು ರೋಗ ಉಲ್ಬಣಿಸುವ ಸಂಭವ ಇದೆ. ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಸು ಎಮ್ಮೆ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಇವತ್ತು ಶುಭ ದಿನ. ಹಸುಕರು ಹಸು ಮತ್ತೆ ಎಮ್ಮೆ ಮಾರ್ತಕ್ಕಂಥವ್ರು, ಹಸುಕರು ಆ ವ್ಯಾಪಾರ ಮಾಡ್ತಕ್ಕಂಥ ಸಹ ಇವತ್ತು ಶುಭ ದಿನ ಆಗಿದೆ. ಗಣಪತಿ ಪೂಜೆ ಇವತ್ತು ನಿಮ್ಮ ಎಲ್ಲ ರೀತಿ ವಿಘ್ನಗಳು ನಿವಾರಣೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು.
ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ತೃತೀಯದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಮ ತಮ್ಮ ತಂಗಿಯರಿಗೆ ಕೆಲಸ ಇಲ್ಲ, ಅವರು ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ದಾರೆ, ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ ಅಂತಂದ್ರೆ ಇವತ್ತು ಅವ್ರಿಗೆ ಕೆಲಸ ಸಿಗ್ತಕ್ಕಂಥ ಒಂದು ಶುಭ ದಿನ ಆಗಿರುತ್ತೆ. ಇವತ್ತು ಹಣದ ಸಮಸ್ಯೆ ಇದ್ರೆ ಆ ಹಣದ ಸಮಸ್ಯೆ ಯಾರೋ ಒಬ್ಬರ ಅಪರಿಚಿತ ವ್ಯಕ್ತಿಯಿಂದ ಸಮಸ್ಯೆ ಪರಿಹಾರ ಆಗುತ್ತೆ. ನೆರೆಹೊರೆಯರಿಂದ ನಿಮ್ಮ ಮಕ್ಕಳ ಮದುವೆಗೆ ಸಹಕಾರ ಸಿಗುತ್ತೆ. ಅಕ್ಕಪಕ್ಕದ ಮನೇಲಿರ್ತಕ್ಕಂಥವ್ರು ಒಂದೊಳ್ಳೆ ಹುಡುಗ ಇದೆ ಹುಡುಗಿ ಇದೆ ಅಂತ ಹೇಳಿ ಅವರು ಆ ಹುಡುಗ ಹುಡುಗಿನ ತೋರಿಸೋದ್ರಿಂದ ನಿಮ್ಮ ಮಕ್ಕಳ ಮದುವೆ ನಿಶ್ಚಯ ಆಗ್ತಕ್ಕಂತಹ ಶುಭ ದಿನ ಇವತ್ತಾಗಿದೆ. ಗಾರ್ಮೆಂಟ್ಸ್ ಕೆಲಸ ಮತ್ತೆ ಮತ್ತೆ ಕಟ್ಟಡ ಕೆಲಸದವ್ರಿಗೆ ಇವತ್ತು ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಏಳು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ದ್ವಿತೀಯದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಮೋಸ ಆಗ್ತದೆ. ವ್ಯಾಪಾರ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಮಾಡ್ಬೇಕು. ಇವತ್ತು ಸಂಗಾತಿಯೊಂದಿಗೆ ಊಟದ ವಿಚಾರಕ್ಕೆ ಕಲಹ. ಮನೇಲಿ ನಿಮಗೆ ಇಷ್ಟ ಇದ್ದರೆ ಅಡುಗೆ ಮಾಡಿರ್ತಾರೆ, ಆ ವಿಷಯಕ್ಕೆ ನೀವು ಆ ಹೆಂಡತಿ ಜೊತೆ ಆ ಜಗಳ ಆಡ್ತಕ್ಕಂಥ ಸಂಭವ ಇರ್ತದೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ತಕ್ಕಂಥ ಒಂದು ಶುಭ ದಿನ ಆಗಿದೆ. ಇವತ್ತು ಆಭರಣ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಆರು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಕೆಲಸ ಕಾರ್ಯಗಳಲ್ಲಿ ಅಪವಾದ ಬರ್ತದೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ವಹಿಸಿ ಮಾಡೋದ್ರಿಂದ ಇವತ್ತೆಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಅದಾದ್ಮೇಲೆ ಸಾಲ ಬಾಧೆಯಿಂದ ಮನೆ ಮಾರಾಟ ಮಾಡ್ತಕ್ಕಂಥ ತೊಂದರೆ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಕೆಲಸದ ಸ್ಥಳದಲ್ಲಿ ಕಳ್ಳತನ ಅಪವಾದ ಬರ್ತದೆ. ನೀವು ಮಾಡದೇ ಇರ್ತಕ್ಕಂಥ ಕಳ್ಳತನವನ್ನ ನಿಮ್ಮ ಮೇಲೆ ವಹಿಸಿ ನಿಮ್ಮ ಮೇಲೆ ಅಪವಾದ ಬರ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಅಭ್ಯಂಜನ ಸ್ನಾನ ಮಾಡೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಅಭ್ಯಂಜನ ಸ್ನಾನ ಅಂದ್ರೆ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ಇವತ್ತೆಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಏಳು. ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ವ್ಯಯದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮನಸ್ತಾಪದಿಂದ ಹೆಂಡತಿ ಮನೆ ಬಿಟ್ಟು ಹೋಗ್ತಕ್ಕಂಥ ಸಂಭವ ಇದೆ. ಆ ಹಂಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ನಿಮ್ಮನ್ನ ಜೀವಭಯ ಕಾಡುತ್ತೆ. ಆ ನೀವು ವಾಹನ ಓಡಿಸ್ಬೇಕಾದ್ರೆ ಎಲ್ಲರೂ ದೊಡ್ಡ ಬೆಟ್ಟಗಳು ಮತ್ತೆ ದೊಡ್ಡ ಮನೆಗಳನ್ನ ಮೇಲೆ ನಿಂತಿದ್ದಾಗ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಕೆಲಸ ಕಳ ಕಳೆದುಕೊಳ್ಳುವ ಭಯ ನಿಮ್ಮನ್ನು ಕಾಡೋದ್ರಿಂದ ಕೆಲಸದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಸಂಚಾರ ನಿಯಮ ಉಲ್ಲಂಘನೆಯಿಂದ ಫೈನ್ ಬೀಳ್ತಕ್ಕಂಥ ಸಂದರ್ಭದಿಂದ ಸಂಚಾರ ನಿಯಮನ ಸ್ವಲ್ಪ ಎಚ್ಚರಿಕೆಯಿಂದ ಪಾಲಿಸ್ಬೇಕು. ಇವತ್ತು ನೀರಾವರಿ ಆಶ್ರಿತ ರೈತರಿಗೆ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ದೋಷ ಪರಿಹಾರಕ್ಕೋಸ್ಕರ ಎಳ್ಳು, ಕಪ್ಪು ಎಳ್ಳನ್ನ ಇವತ್ತು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗ್ತದೆ. ಕುಂಭರಾಶಿ. ಕುಂಭರಾಶಿ ಇವತ್ತು ಆರನೇ ಸ್ಥಾನಾಧಿಪತಿ ಲಾಭದಲ್ಲಿ ಸ್ಥಿತರಾಗಿದ್ದರಿಂದ ಬರಬೇಕಾದಂತಹ ಹಣ ಬರ್ತದೆ. ಆರೋಗ್ಯದಲ್ಲಿ ಚೇತರಿಕೆ ಆಗ್ತದೆ. ಶತ್ರುಗಳು ಮಿತ್ರರಾಗ್ತಕ್ಕಂತಹ ಒಂದು ಶುಭ ದಿನವಾಗಿದೆ. ಸುಮಾರು ವರ್ಷದಿಂದ ಸುಮಾರು ವರ್ಷದಿಂದ ನಿಮ್ಮನ್ನು ಮಾತಾಡಿಸ್ತಾ ಇರ್ತಕ್ಕಂಥ ಇವತ್ತು ಮಾತಾಡಿಸಿ ನಿಮ್ಮ ಜೊತೆ ಸ್ನೇಹವನ್ನು ಬೆಳೆಸ್ತಕ್ಕಂಥ ಇವತ್ತು ಶುಭ ದಿನ ಆಗಿದೆ. ಚಿಕ್ಕಪ್ಪದ್ರಿಂದ ಆಸ್ತಿ ವಿಚಾರದಲ್ಲಿ ಲಾಭ. ನಿಮ್ಮ ಚಿಕ್ಕಪ್ಪಗಳು ನಿಮ್ಮ ಆಸ್ತಿ ಕೊಟ್ಟರಲ್ಲ, ಆಸ್ತಿ ವಿಚಾರದಲ್ಲಿ ಆ, ಪಾಲುದಾರಿಕೆಗೆ ಮುಂದೆ ಬಂದಿರಲ್ಲ, ಅವರು ಸಹ ಮುಂದೆ ಬಂದು ನಿಮ್ಮ ಪಾಲನ್ನ ಕೊಡ್ಲಿಕ್ಕೆ ಒಂದು ಬರ್ತಕ್ಕಂಥ ಇವತ್ತು ಶುಭ ದಿನ ಆಗಿದೆ. ಅದಾದ ನಂತರ ವಿಶೇಷವಾಗಿ ಇವತ್ತು ಜೂಜಾಟ ಆಡ್ತಕ್ಕಂಥವ್ರು, ಆನ್ಲೈನಲ್ಲಿ ಗೇಮ್ ಆಡ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಅವರಿಗೆ ಅಶುಭವಾದಂತಹ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಎಂಟು. ಮೀನರಾಶಿ. ಮೀನರಾಶಿ ಇವತ್ತು ಐದನೇ ಅಧಿಪತಿ ಹತ್ತರಲ್ಲಿ ಸಿದ್ಧನಾಗಿರೋದ್ರಿಂದ ಮಕ್ಕಳಿಗೆ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಮನ್ನಣೆ ಸಿಗ್ತದೆ. ಹೊಟ್ಟೆ ನೋವಿನ ಸಮಸ್ಯೆ ನಿಮ್ಮನ್ನು ಕಾಡೋದ್ರಿಂದ ಇವತ್ತು ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸರ್ಕಾರದಿಂದ ಬರಬೇಕಾದಂತಹ ಪತ್ರಗಳು ನಿಮ್ಮನ್ನ ಇವತ್ತು ಕೈ ಸೇರುತ್ತೆ. ಅಂದ್ರೆ ಪತ್ರಗಳು ಅಂತಂದ್ರೆ ಈ ಸೊತ್ತಾಗಿರ್ಬೋದು, ಖಾತೆ ಪತ್ರ ಆಗಿರ್ಬೋದು, ನಿಮಗೆ ಬರ್ತಕ್ಕಂಥ ಒಂದು ಲಾಭದ ಪತ್ರಗಳು ಸಹ ನಿಮ್ಮನ್ನ ಇವತ್ತು ಸರ್ಕಾರದಿಂದ ಕೈ ಸೇರುತ್ತೆ. ಇವತ್ತು ವಿಶೇಷವಾಗಿ ದೊಡ್ಡ ಪ್ರಮಾಣದ ಯಾವುದೇ ರೀತಿ ವ್ಯವಹಾರಗಳನ್ನ ಮಾಡೋದು ಅಶುಭ ಅಂತ ಅಂದ್ಕೊಡ್ತಂಗಾಗಿ ಯಾವುದೇ ರೀತಿ ದೊಡ್ಡ ವ್ಯವಹಾರಗಳನ್ನ ಇವತ್ತು ಮಾಡಬಾರ್ದು. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಏಳು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ಯಾರ ಮನೇಲಿ ಅಶಾಂತಿ ಕಾಡ್ತಾ ಇದೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಏನು ಹೇಳಿದ್ರು ಎದುರುತ್ರ ಕೊಡ್ತಾ ಇದ್ದಾರೆ, ಮನೆ ಯಜಮಾನರು ಜವಾಬ್ದಾರಿ ವಹಿಸ್ಕೊಂತಾ ಇಲ್ಲ, ಮನೇಲಿ ಎಲ್ಲ ರೀತಿ ತೊಂದರೆಗಳು ನಿಮ್ಮನ್ನು ಕಾಡ್ತಾ ಇದೆ ಅಂತಕ್ಕಂಥವ್ರು ಈ ಶೂಲವ ಉಪಯೋಗ ಮಾಡಿದ್ರೆ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ನಿಮ್ಮ ಎರಡು ಕೈಯಲ್ಲೂ ಎರಡು ಐದೈದು ಒಣಮೆಣಸಿನ್ಕಾಯಿ ತಗೊಂಡು ಅದ್ರ ಜೊತೆ ಸ್ವಲ್ಪ ಕಲ್ಲು ಪಿಡ್ಕೊಂಡು ಮನೆಯ ಬಾಗಿಲಿಗೆ ಒಂಬತ್ತು ಬಾರಿ ನಿರುಳಿಸಿ ಒಲೆಗೆ ಇಲ್ಲ ಅಗ್ನಿಗೆ ಹಾಕೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ನಮಸ್ಕಾರ.
ಯಾರು ಜಾತಕದಲ್ಲಿ ನಾಗದೋಷ ಸರ್ಪದೋಷಗಳಿಂದ ಬಳಲ್ತಾ ಇದ್ದೀರಾ, ಯಾರಿಗೆ ವಿವಾಹ ವಿಳಂಬ ಆಗ್ತಾ ಇದೆ, ಸಂತಾನ ವಿಳಂಬ ಆಗ್ತಾ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇದೆ, ಮತ್ತೆ ಹಣಕಾಸು ವಿಚಾರದಲ್ಲಿ ತೊಂದರೆ ಆಗ್ತಾ ಇದೆ ಅಂಥವರು ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ B K P news ಸಹಯೋಗದೊಂದಿಗೆ ಸಾಮೂಹಿಕವಾಗಿ ಆಶ್ಲೇಷ ಬಲಿ, ನಾಗದೋಷ ನಿವಾರಣೆ, ಸರ್ಪದೋಷ ನಿವಾರಣೆ, ರಾಹು ಶಾಂತಿಯನ್ನ ಏರ್ಪಡಿಸಿದ್ದೇವೆ.